Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಆತ್ಮೀಯ ಸ್ವಾಗತ. ಹಿಂದೂ ಭೂಮಿಯಲ್ಲಿರೋ ಅತ್ಯಂತ ಪ್ರಾಚೀನ ಧರ್ಮ. ಹಿಂದೂ ಧರ್ಮ ಭಾರತಕ್ಕಷ್ಟೇ ಸೀಮಿತವಾಗಿಲ್ಲ. ವಿಶ್ವದಾದ್ಯಂತ ಸನಾತನ ಧರ್ಮ ಜನರ ಬದುಕಿನೊಂದಿಗೆ ಬೆಸೆದುಕೊಂಡಿದೆ. ಹಿಂದೂ ಧರ್ಮೀಯರು ಆರಾಧಿಸೋ ಶಿವ, ಲಕ್ಷ್ಮಿ, ಗಣೇಶ ದೇವರನ್ನ ಜಪಾನಿಯರು ಆರಾಧಿಸ್ತಾರೆ ಅಂತಂದ್ರೆ ನಂಬ್ತೀರಾ? ಹೌದು, ಜಪಾನ್ನಲ್ಲಿ ಅತಿ ಹೆಚ್ಚು ಜನ ಆರಾಧನೆ ಮಾಡ್ತಾ ಇರೋದು ಹಿಂದೂ ದೇವರನ್ನ. ಇನ್ನು ಜಪಾನಿಯರ ಮೂಲ ಭಾರತವಾಗಿತ್ತ? ಭಾರತ ಜಪಾನ್ ಸಂಸ್ಕೃತಿ ಸಂಪ್ರದಾಯ ಹೋಲಿಕೆ ಆಗ್ತಾ ಇರೋದಾದ್ರೂ ಯಾಕೆ? ಜಪಾನಿಯರ ದೇವತೆ ಕಿಶೋ ಮೂಲ ಕೂಡ ಲಕ್ಷ್ಮೀ ದೇವತೆಯೇ. ನಿಮ್ಮ ನೆಚ್ಚಿನ Akhand Bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ಜಪಾನ್ ದೇಶದಲ್ಲಿ ಇರುವ 80% ದೇವರು ಭಾರತದ ದೇವರಾಗಿದ್ದಾರೆ. ಜಪಾನ್ ದೇಶದ ಜನರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆರಾಧನೆ ಮಾಡ್ತಾ ಇರೋ ಕಿಶೋ ದೇವತೆಯ ಮೂಲವೇ ಶ್ರೀ ಲಕ್ಷ್ಮಿ. ಜಪಾನಿಯರ ಸಂಸ್ಕೃತಿ ಸಂಪ್ರದಾಯ ಭಾರತದ ಹಿಂದೂ ಧರ್ಮೀಯರಿಗೆ ಹೊಂದಾಣಿಕೆ ಆಗತ್ತೆ. ಹೀಗಂತ ಹೇಳ್ತಾ ಇರೋದು ನಾವಲ್ಲ, ಬದಲಾಗಿ ಜಪಾನಿಯರು. ಹೌದು, ಜಪಾನಿಯರ ಸಂಸ್ಕೃತಿಯಲ್ಲಿ ಹಿಂದೂ ದೇವರುಗಳು ಹಾಸುಹೊಕ್ಕಾಗಿವೆ. ಜಪಾನ್ನಲ್ಲಿ ಸಾಮಾನ್ಯವಾಗಿ ಶಿಂಟೋಯಿಸಂ, ಬೌದ್ಧ ಧರ್ಮ ಹಾಗೂ ಇತರೆ ಸಂಪ್ರದಾಯಗಳನ್ನು ಆಚರಿಸಲಾಗ್ತಾ ಇದೆ. ಎಲ್ಲ ಸಂಸ್ಕೃತಿಯಲ್ಲಿಯೂ ಭಾರತದ ಹಿಂದೂ ಧರ್ಮದ ಆಚರಣೆಗಳಿವೆ. ಜಪಾನ್ನಲ್ಲಿ ಹಿಂದೂ ದೇವತೆಗಳ ಆರಾಧನೆ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ಶಿವ, ಲಕ್ಷ್ಮಿ, ಗಣೇಶ ದೇವರು ಜಪಾನಿಯರ ಸಂಸ್ಕೃತಿಯಲ್ಲಿ ಬೆರೆತು ಹೋಗಿವೆ. ಜಪಾನ್ ಸಂಸ್ಕೃತಿಯಲ್ಲಿ ಹಿಂದೂ ಧರ್ಮದ ದೇವರುಗಳನ್ನು ಸೇರಿಸಿಕೊಂಡು ಶಿಂಟೋಯಿಸಂ ಹಾಗೂ ಬೌದ್ಧ ಧರ್ಮದ ಸಂಯೋಜನೆ ನಡೆದಿದೆ. ಜಪಾನಿಯರು ಬುದ್ಧನ ನಂತರದಲ್ಲಿ ಸರಸ್ವತಿಗೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಿದ್ದಾರೆ. ಜಪಾನಿಯರ 7 ಅದೃಷ್ಟ ದೇವತೆಗಳಲ್ಲಿ ಸರಸ್ವತಿಯೂ ಕೂಡ ಒಂದು. ಜಪಾನಿಯರು ಸರಸ್ವತಿ ದೇವರನ್ನ ಬೆಂಜೈಟೈನ್ ಅಂತ ಕರೆಯುತ್ತಾರೆ. ಜಪಾನಿಯರ ಅದೃಷ್ಟ ದೇವರುಗಳಲ್ಲಿ 4 ದೇವರು ಹಿಂದೂ ದೇವತೆಗಳೇ ಆಗಿದ್ದಾರೆ. ಸರಸ್ವತಿಯ ಜೊತೆಗೆ ಶಿವ, ಲಕ್ಷ್ಮಿ, ಕುಬೇರ ದೇವರನ್ನ ಒಳಗೊಂಡಿದೆ. ಜಪಾನಿಯರು ಹಿಂದೂಗಳ ಯಾವ ದೇವರನ್ನ ಆರಾಧನೆ ಮಾಡ್ತಾರೆ, ಜೊತೆಗೆ ದೇವರನ್ನ ಯಾವ ಹೆಸರಿನಿಂದ ಕರೀತಾರೆ ಅನ್ನೋದನ್ನ ನೋಡೋದಾದ್ರೆ, ಹಿಂದೂ ಧರ್ಮವನ್ನ ಮುಖ್ಯವಾಗಿ ನೇಪಾಳಿ, ಭಾರತೀಯ ಮತ್ತು ಶ್ರೀಲಂಕಾದವರು ಮಾತ್ರವೇ ಆಚರಣೆ ಮಾಡ್ತಿಲ್ಲ. ಬದಲಾಗಿ ಜಪಾನ್ನಲ್ಲಿಯೂ ಹಿಂದೂ ಧರ್ಮ ಜಪಾನಿಯರ ಬದುಕಿನಲ್ಲಿ ಹಾಸುಹೊಕ್ಕಾಗಿದೆ. ಜಪಾನ್ನಲ್ಲಿ 2025ರ ಹೊತ್ತಿಗೆ 63,472 ಮಂದಿ ಶ್ರೀಲಂಕನ್ನರು, 53,975 ಭಾರತೀಯರು ಮತ್ತು 2,33,043 ನೇಪಾಳಿಗಳಿದ್ದಾರೆ. ಅಷ್ಟೇ ಅಲ್ಲ, ಜಪಾನಿನ ಟೋಕಿಯೋದಲ್ಲಿ ಶಿರಡಿ ಸಾಯಿಬಾಬಾ ದೇವಸ್ಥಾನವಿದ್ದು, ನ್ಯೂ ಗಯಾ ಹಾಗೂ ಒಸಾಕಾದಲ್ಲಿ ಇಸ್ಕಾನ್ ಮಂದಿರವಿದೆ.
ಕನಗಾವಾದಲ್ಲಿ ವೇದಾಂತ್ ಸೊಸೈಟಿ ಆಫ್ ಜಪಾನ್, ಟೋಕಿಯೋದಲ್ಲಿ ಬಿಎಪಿಎಸ್ ಶ್ರೀ ಸ್ವಾಮಿ ನಾರಾಯಣ ಮಂದಿರ ಹಾಗೂ ಶಿವಶಕ್ತಿ ಮಂದಿರವನ್ನು ಒಳಗೊಂಡಿದೆ. ಇನ್ನು ಜಪಾನ್ನಲ್ಲಿ ಶಿಂಟೋ ಸಮುದಾಯವೇ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿದ್ದಾರೆ. ಜಪಾನ್ನಲ್ಲಿ ಶಿಂಟೋ ಸಮುದಾಯದ 48.5%ರಷ್ಟು ಜನರಿದ್ದಾರೆ. ಉಳಿದಂತೆ ಬೌದ್ಧರು 46.3%, ಸ್ಪಷ್ಟ ಧರ್ಮವಿಲ್ಲದ 42%ರಷ್ಟು ಜನರಿದ್ರೆ ಕ್ರೈಸ್ತರು 1%ರಷ್ಟಿದ್ದಾರೆ. ಹಿಂದೂಗಳ ಯಾವ ದೇವರಿಗೆ ಯಾವ ಹೆಸರು? ಗಣೇಶ ಮತ್ತು ಕಾಂಗಿಟೆನ್. ಗಣೇಶನನ್ನ ಜಪಾನಿಯರು ಕಾಂಗಿಟೆನ್ ರೂಪದಲ್ಲಿ ಆರಾಧಿಸ್ತಾರೆ. ಜಪಾನಿಯನ ಪುರಾಣಗಳಲ್ಲಿ ಕಾಂಗಿಟೆನ್ ಆನೆಯ ತಲೆಯ ದೇವರು. ಕಾಂಗಿಟೆನ್ ಅಪ್ಪುಗೆಯಲ್ಲಿ ಇರುವ ಗಂಡು ಹೆಣ್ಣಿನ ಜೋಡಿಯಾಗಿ ಚಿತ್ರಿಸಲಾಗಿದೆ. ಕಷ್ಟಗಳನ್ನು ಹೋಗಲಾಡಿಸಿ ಆನಂದವನ್ನ ನೀಡುವ ದೇವರು ಅಂತ ನಂಬಲಾಗಿದೆ. ಗಣೇಶ ದೇವರು ಭಕ್ತರಿಗೆ ಯಶಸ್ಸು, ಆರೋಗ್ಯದ ಜೊತೆಗೆ ಸಮೃದ್ಧಿಯನ್ನ ನೀಡುತ್ತಾರಂತೆ. ಹಿಂದೂ ಧರ್ಮದಲ್ಲಿಯೂ ಗಣೇಶನಿಗೆ ಪ್ರಥಮ ಪೂಜೆ, ಅದೃಷ್ಟವನ್ನು ತರುವ ದೇವರು ಅಂತ ನಂಬಲಾಗುತ್ತೆ. ಸರಸ್ವತಿ ಮತ್ತು ಬೆಂಜಟೆನ್. ಹಿಂದೂ ದೇವತೆ ಸರಸ್ವತಿಯನ್ನ ಬೆಂಜೈಟನ್ ಹೆಸರಿನಲ್ಲಿ ಆರಾಧಿಸಲಾಗುತ್ತೆ. ಜಪಾನಿನ 7 ಅದೃಷ್ಟ ದೇವತೆಗಳಾಗಿ ಇಲ್ಲಿ ಸರಸ್ವತಿ ಪೂಜಿಸಲ್ಪಡ್ತಾಳೆ. ಬುದ್ಧಿಶಕ್ತಿ, ಜ್ಞಾನ, ಮಾತು ಮತ್ತು ಸಂಗೀತದ ಜೊತೆಗೆ ಈ ದೇವತೆ ಸಂಬಂಧ ಹೊಂದಿದ್ದಾಳೆ. ಲಕ್ಷ್ಮಿಯಂತೆಯೇ ಸರಸ್ವತಿಯನ್ನ ಸಂಪತ್ತು, ಸಮೃದ್ಧಿಗಾಗಿ ಆರಾಧಿಸ್ತಾರೆ. ಸರಸ್ವತಿಯನ್ನ ದುರ್ಗೆಯಂತೆ ಕತ್ತಿಯನ್ನ ಹಿಡಿದಿರುವ ಬಹು ತೋಳುಗಳಲ್ಲಿ ಚಿತ್ರಿಸಲಾಗಿದೆ. ಶಿವ ಮತ್ತು ಡೈಕುಕು. ದೇವಾದಿದೇವ ಅಂತ ಕರೆಸ್ಕೊಳ್ಳೋ ಶಿವ ಸೃಷ್ಟಿಯ ಲಯಕರ್ತ. ತ್ರಿಲೋಕದ ಕಲ್ಯಾಣಕ್ಕಾಗಿಯೇ ಶಿವ ಹುಟ್ಟಿದಾನೆ ಎನ್ನಲಾಗುತ್ತೆ. ತ್ರಿಮೂರ್ತಿಗಳಲ್ಲಿ ಒಬ್ಬನಾಗಿರುವ ಶಿವನನ್ನ ಜಪಾನಿಯರು ಕೂಡ ಆರಾಧಿಸ್ತಾರೆ. ಶಿವ ಜಪಾನಿಯರ ಪಾಲಿಗೆ ದೈಕೋಕು ಆಗಿ ಆರಾಧಿಸಲ್ಪಡ್ತಿದ್ದಾನೆ. ಡೈಕೋಕು ಹಿಂದೂ ಪುರಾಣಗಳಲ್ಲಿ ಮಹಾಕಾಲದ ರೂಪದಲ್ಲಿ ಪೂಜಿಸಲ್ಪಡ್ತಿದ್ದಾರೆ. ಶಿವ ಜಪಾನಿಯರ ಸಂಸ್ಕೃತಿಯಲ್ಲಿ ಹಾಸುಹೊಕ್ಕಾಗಿದ್ದಾನೆ. ಅಷ್ಟೇ ಅಲ್ಲ, ಸಂಪತ್ತು ಸಮೃದ್ಧಿಯ ಸಂಕೇತ ಅಂತ ಭಾವಿಸಲಾಗ್ತದೆ. ಲಕ್ಷ್ಮೀ ದೇವತೆ ಮತ್ತು ಕಿಶೋ ದೇವತೆ. ಸಂಪತ್ತಿನ ಅಧಿದೇವತೆ ಎನಿಸಿಕೊಂಡಿರುವ ಲಕ್ಷ್ಮೀ ದೇವತೆ ಜಪಾನಿಯರ ಪಾಲಿನ ಆರಾಧ್ಯ ದೇವತೆ. ಜಪಾನಿಯರು ಆರಾಧಿಸುವ ಕಿಶೋ ದೇವತೆಯ ಚಿತ್ರಣ ಲಕ್ಷ್ಮೀ ದೇವರಿಗೆ ಹೋಲಿಕೆಯಾಗತ್ತೆ. ಹಿಂದೂಗಳು ಮತ್ತು ಜಪಾನಿಯರು ಕೂಡ ಈ ಎರಡು ದೇವತೆಗಳನ್ನ ಸೌಂದರ್ಯ, ಸಂಪತ್ತು, ಸಂತೋಷಕ್ಕಾಗಿ ಆರಾಧಿಸ್ತಾರೆ. ಕಿಶೋ ಅಥವಾ ಕಿಚಿಜೋಟೆನ್ ದೇವರನ್ನ ಸುಂದರ ಮಹಿಳೆಯ ರೂಪದಲ್ಲಿ ಚಿತ್ರಿಸಲಾಗಿದೆ. ಇಂದ್ರದೇವ ಮತ್ತು ತೈಶಾಕುಟೆನ್.
ಹಿಂದೂಗಳ ಪಾಲಿಗೆ ಇಂದ್ರ ದೇವರಾಗಿದ್ರೂ ಕೂಡ ಆರಾಧನೆ ರೂಪದಲ್ಲಿ ಹೆಚ್ಚಾಗಿ ಕಂಡುಬರೋದಿಲ್ಲ. ಆದರೆ ಜಪಾನಿಯರು ಮಾತ್ರ ಇಂದ್ರ ದೇವರಿಗೆ ಹೆಚ್ಚಿನ ಪ್ರಾಶಸ್ತ್ಯ ನೀಡ್ತಾರೆ. ತೈಶಾಕುಟೆನ್ ಜಪಾನಿಯರ ಪಾಲಿನ ಪ್ರಮುಖ ದೇವತೆ. ಅಲ್ಲದೆ ತೈಶಾಕುಟೆನ್ ದೇವರು ಸಾಕಷ್ಟು ದೇವಾಲಯಗಳು ಜಪಾನ್ನಲ್ಲಿ ಕಂಡುಬರುತ್ತೆ. ಇಂದ್ರ ದೇವರು ಇವರ ರಕ್ಷಣೆಯ ದೇವರು ಅಂತ ನಂಬ್ತಾರೆ. ಅಲ್ಲದೆ ಯೋಧರ ಪ್ರತಿರೂಪದಂತೆ ಆರಾಧಿಸಲಾಗುತ್ತೆ. ತೈಶಾಕುಟೆನ್ ದೇವರನ್ನ ಆನೆ ಮೇಲೆ ಸವಾರಿ ಮಾಡೋ ರೀತಿಯಲ್ಲಿ ಚಿತ್ರಿಸಲಾಗಿದೆ. ವೈಶ್ರವಣ ಅಥವಾ ಕುಬೇರ ಮತ್ತು ಬಿಶಾಮೊಂಟೆನ್. ಶಿಚಿಫುಕುಜಿನ್ಗಳಲ್ಲಿ ಒಬ್ಬನಾದ ಬಿಶಾಮೊಂಟೆನ್ ವೈಶ್ರವಣ ಅಂತ ಕರೆಯಲ್ಪಡುವ ಹಿಂದೂ ದೇವರಾಗಿರುವ ಕುಬೇರನಿಂದಾಗಿಯೇ ಸೃಷ್ಟಿಯಾಗಿದೆ. ಈಟಿ ಹಿಡಿದು ಸಿಂಹದ ಮೇಲೆ ಸವಾರಿ ಮಾಡೋದನ್ನ ಚಿತ್ರಿಸಲಾಗಿದೆ. ಬೌದ್ಧ ನಂಬಿಕೆಯಲ್ಲಿಯೂ ಬಿಶಾಮೊಂಟೆನ್ ಅಥವಾ ಕುಬೇರ ದೇವರನ್ನ ದೇಶದ ರಕ್ಷಕ ದೇವರು ಅಂತ ನಂಬಲಾಗುತ್ತೆ. ಯಮ ಮತ್ತು ಎನ್ಮಾ. ಹಿಂದೂ ಧರ್ಮದಲ್ಲಿ ನರಕದ ಮುಖ್ಯಸ್ಥ ಅಂತ ನಂಬಲಾಗಿರುವ ಯಮ ಜಪಾನಿಯರ ಪಾಲಿಗೆ ಅದೃಷ್ಟ ದೇವರು. ಯಮನನ್ನ ಇಲ್ಲಿ ಎನ್ಮಾ ದೇವರು ಅಂತ ಕರೀತಾರೆ. ಹಿಂದೂ ಧರ್ಮದಲ್ಲಿ ಯಮನಂತೆಯೇ ಎನ್ಮಾ ದೇವರನ್ನ ನರಕದ ಮುಖ್ಯಸ್ಥ ಅಂತ ನಂಬಲಾಗಿದೆ. ಸತ್ತವರ ಅಪರಾಧಗಳನ್ನು ನಿರ್ಣಯ ಮಾಡುವ ದೇವರು ಅಂತ ನಂಬಲಾಗಿದೆ. ಮರಣಾನಂತರದಲ್ಲಿ ನ್ಯಾಯ ತೀರ್ಮಾನ ಮಾಡೋದು ಕೂಡ ಇದೇ ದೇವರು. ಭಾರತ, ನೇಪಾಳ ಮಾತ್ರವಲ್ಲ, ವಿಶ್ವದಾದ್ಯಂತ ಹಿಂದೂ ಧರ್ಮ, ಹಿಂದೂ ದೇವತೆಗಳು ನೆಲೆಸಿದ್ದಾರೆ ಅನ್ನೋದು ಸ್ಪಷ್ಟವಾಗುತ್ತೆ. ಹಿಂದೂ ಧರ್ಮ ಭೂಮಿಯ ಮೇಲಿರುವ ಎಲ್ಲ ಧರ್ಮಗಳಿಗಿಂತಲೂ ಪ್ರಾಚೀನವಾದ ಧರ್ಮ ಅಂತನಿಸಿಕೊಂಡಿದೆ. ಸನಾತನ ಧರ್ಮದ ಮೇಲೆ ಎಷ್ಟೇ ದಾಳಿಗಳು ನಡೆದರೂ ಕೂಡ ಸನಾತನ ಹಿಂದೂ ಧರ್ಮವನ್ನ ಅಳಿಸಿ ಹಾಕೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ವಿಶ್ವದ ಒಂದೊಂದೇ ದೇಶದಲ್ಲಿಯೂ ಹಿಂದೂ ಧರ್ಮದ ಸಾಕ್ಷ್ಯಗಳು ಲಭ್ಯವಾಗ್ತಿದೆ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.